ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
GVTVಗೆ ಸ್ವಾಗತ. ನಾನು Hosadurga Raghu.
Hosadurga ತಾಲೂಕಿನ ಪುಣ್ಯಕ್ಷೇತ್ರ ಶ್ರೀ ಗವಿರಂಗಾಪುರದಲ್ಲಿ ಕರ್ನಾಟಕ ಸಂಗೀತ ಸಾಮ್ರಾಟ ಶ್ರೀ ತ್ಯಾಗರಾಜರು, ಕರ್ನಾಟಕ ಸಂಗೀತ ಪಿತಾಮಹ ಶ್ರೀ ಪುರಂದರದಾಸರು, ದಾಸವರೇಣ್ಯ ಶ್ರೀ ಕನಕದಾಸರು, ಶ್ರೀ ಬಸವಾದಿ ವಚನಕಾರರ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ಜರುಗಿತು. Chitradurga, ತುಮಕೂರು, ಕೋಲಾರ, ದಾವಣಗೆರೆ ಜಿಲ್ಲೆ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಆಗಮಿಸಿದ್ದ ಸಂಗೀತ ಕಲಾವಿದರು, ಹಲವು ಕಲಾ ಪ್ರಕಾರದ ಪ್ರದರ್ಶಕರು ಮತ್ತು ಹಿರಿಯ ವಿದ್ವಾಂಸರು ಭಾಗವಹಿಸಿ ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಲವು ದಶಕಗಳಿಂದ ಕಲೆ, ಸಾಹಿತ್ಯ, ಸಂಗೀತ ಮತ್ತು ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿರುವ ಹೆಗ್ಗೆರೆ ರಂಗಪ್ಪ ಮತ್ತು ಹಲವು ಸಮಾನ ಮನಸ್ಕರ ತಂಡದೊಂದಿಗೆ ಯಶಸ್ವಿಯಾಗಿ ಆಯೋಜನೆಗೊಂಡಿದ್ದ ಈ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಸಂಭ್ರಮದಿಂದ ಜರುಗಿತು. ಸ್ಥಳೀಯ ಪ್ರಕಾರದ ಭಜನಾ ತಂಡಗಳು ಭರತನಾಟ್ಯ ಪ್ರದರ್ಶನ, ಸ್ಯಾಕ್ಸೋಫೋನ್ ವಾದನ, ಹಾಡುಗಾರಿಕೆಯನ್ನು ಹಲವು ಉದಯೋನ್ಮುಖ ಕಲಾವಿದರು ಪ್ರಸ್ತುತಪಡಿಸಿದರು. ಈ ವೇದಿಕೆಯಲ್ಲಿ ಹಲವು ಹಿರಿಯ ಕಲಾವಿದರಿಗೆ ಮತ್ತು ಪ್ರತಿಭಾವಂತರಿಗೆ ಗೌರವ ಸಮರ್ಪಣೆ ಮಾಡುವುದರೊಂದಿಗೆ ಪ್ರೋತ್ಸಾಹಿಸಲಾಯಿತು. ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಸರ್ವರಿಗೂ ಕೂಡ ಮುಖ್ಯ ಆಯೋಜಕರಾದ ಹೆಗ್ಗೆರೆ ರಂಗಪ್ಪನವರು ಗೌರವಪೂರ್ವಕ ನುಡಿಯನ್ನು ಅರ್ಪಿಸಿದರು.
ಈ ದಿನ ತ್ಯಾಗರಾಜರ ಆರಾಧನಾ ಮಹೋತ್ಸವ ಸಮಿತಿ ವತಿಯಿಂದ ಗವಿರಂಗನಾಥ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಅತ್ಯಂತ ಅದ್ಭುತವಾದ ಸಂಗೀತ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಇವತ್ತು ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಶ್ರೀರಾಂಪುರದ ಗೋಪಾಲಕೃಷ್ಣ ದೇವಸ್ಥಾನದಿಂದ ಕುದುರೆ ಸಾರೋಟಿನಲ್ಲಿ ಆರಂಭವಾದ ಮೆರವಣಿಗೆಯಲ್ಲಿ ಕುಳುವ ಸಮಾಜದ ಜಗದ್ಗುರುಗಳಾದ ಶ್ರೀ ಶ್ರೀ ನಾಗಭೂಷಣ ಸ್ವಾಮೀಜಿಯವರು ರಥದ ಮೇಲೆ ಅಲಂಕರಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಬಹಳ ದೊಡ್ಡ ವಿದ್ವಾಂಸರುಗಳು ಮೈಸೂರಿನ ಪುಟ್ಟಣ್ಣಯ್ಯನವರು, ಶಿರಾದ ವಿದ್ವಾನ್ ರಂಗಸ್ವಾಮಿಯವರು, ಹಿರಿಯೂರಿನ ವಿದ್ವಾನ್ ತಿಪ್ಪೇಸ್ವಾಮಿಯವರು, ಇನ್ನು ಮುಂತಾದವರು ವೇದಿಕೆಯನ್ನು ಅಲಂಕರಿಸಿ, ಬಾಣಾವರ ನಂಜುಂಡಪ್ಪನವರು ಮುಂತಾದವರು ವೇದಿಕೆಯನ್ನು ಅಲಂಕರಿಸಿ ಕುದುರೆ ಸಾರೋಟಿನಲ್ಲಿ, ಬೆಳ್ಳಿ ರಥದಲ್ಲಿ, ಬಂಗಾರದ ರಥದಲ್ಲಿ ಮೆರವಣಿಗೆ ಮಾಡಿದರು. ನಮ್ಮ ಶ್ರೀರಾಂಪುರ ಸವಿತಾ ಸಮಾಜದ ಬಂಧುಗಳು, ಕುಳುವ ಸಮಾಜದ ಬಂಧುಗಳು ಮತ್ತು ದಲಿತ ಸಮಾಜದ ಬಂಧುಗಳು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತ ಮಾಡಿದರು. ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಕೂಡ ಅಧ್ಯಕ್ಷರು ಆದಿಯಾಗಿ ಸ್ವಾಗತ ಮಾಡಿದರು. ದಳವಾಯಿಕಟ್ಟಿನಲ್ಲಿ ಶ್ರೀಮತಿ ಇಂದ್ರಮ್ಮ ನಿಂಗಪ್ಪ ಅವರು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ರಥವನ್ನು ಸ್ವಾಗತ ಮಾಡಿದರು. ಹೆಗ್ಗೇರಿನಲ್ಲಿ ವಿಶೇಷವಾಗಿ ಕಾರ್ಯಕ್ರಮವನ್ನು ನಮ್ಮ ಬೆಳ್ಳಿ ರಥದ ಮೆರವಣಿಗೆಯನ್ನು ಸ್ವಾಗತ ಮಾಡಲಾಯಿತು. ನಂತರ ಗೌರಿನಾಥ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಸಾಣೆಹಳ್ಳಿ ಶ್ರೀಗಳು ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅತ್ಯಂತ ವಿಶೇಷವಾದ ಸಂಗೀತ ಸಂಭ್ರಮ ನಡೀತು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆರಂಭದಲ್ಲಿ ನಮ್ಮ ಯಮುನಾ ಕಾವಾಡಿ, ಹರ್ಷಿತಾ ಕಾವಾಡಿ ಅವರ ಸ್ಯಾಕ್ಸೋಫೋನ್ ವಾದನ, ನಂತರ ಚಿದಾನಂದ್ ಮತ್ತು ತ್ಯಾಗರಾಜ್ ಅವರ ತಂಡದ ನಾದಸ್ವರ ವಾದನವನ್ನು ಮಾಡಿಸಲಾಯಿತು. ಮೈಸೂರಿನ ಪುಟ್ಟಣ್ಣೆ ಅವರ ತಂಡದಿಂದ ವಿಶೇಷವಾದ ಸಂಗೀತ ಕಾರ್ಯಕ್ರಮ ನಡೀತು. ಹಾಗೆಯೇ ನಮ್ಮ ಭಜನಾ ತಂಡದ ಕಲಾವಿದರುಗಳು ಭಾಳಷ್ಟು ಜನ, ಸುಮಾರು ಒಂದು 20-30 ತಂಡಗಳು, ಮಹಿಳೆಯರ ತಂಡಗಳೇ ಹೆಚ್ಚಾಗಿ ಭಾಗವಹಿಸಿದ್ವು. ಅತ್ಯಂತ ವಿಶೇಷವಾದ ಸಮಾರಂಭವನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಆರಾಧನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಅತ್ಯಂತ ಗೌರವಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ಭರತನಾಟ್ಯ ಕಲಾವಿದರು ಶ್ರೀಮತಿ ಪೂರ್ಣಿಮಾ ತಂಡದವರು ಶ್ರೀರಾಂಪುರ ಅತ್ಯಂತ ಮನೋಜ್ಞವಾಗಿ ಭರತನಾಟ್ಯ ಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಹಾಗೆಯೇ ನಮ್ಮ ಸಮಾರೋಪ ಸಮಾರಂಭದಲ್ಲಿ ಡಾಕ್ಟರ್ ಕೆ ಅನಂತ್ ಅವರು ಮತ್ತು HR ಕಲ್ಲೇಶಪ್ಪನವರು ವಿಶೇಷವಾಗಿ ಭಾಗವಹಿಸಿದರು. ಕಾರಣಾಂತರಗಳಿಂದ ನಮ್ಮ ಶಾಸಕರು ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ತಾಲೂಕಿನ ವಿವಿಧ ಮಠಾಧೀಶರುಗಳು ಕೂಡ ಇವತ್ತು ಭಗೀರಥ ಪೀಠದಲ್ಲಿ ಕಾರ್ಯಕ್ರಮ ಇದ್ದರಿಂದ ಅವರು ಭಾಗವಹಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ನಿರ್ಣಯವನ್ನು ಮಾಡಿದ್ದೇವೆ, ಏನಂತಂತ ಹೇಳಿದರೆ ಮುಂದಿನ ವರ್ಷದಲ್ಲಿ ಈ ಕಾರ್ಯಕ್ರಮವನ್ನು ಅಂತರ ಜಿಲ್ಲಾ ಸಾಂಸ್ಕೃತಿಕ ಸಮ್ಮೇಳನವನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಈ ಸಮ್ಮೇಳನದಲ್ಲಿ ಕೈಗೊಳ್ಳಲಾಗಿದೆ. ಈ ಜಿಲ್ಲೆಯ ಮತ್ತು ಕೋಲಾರ, ತುಮಕೂರು, ಚಿಕ್ಕಮಗಳೂರು ಮತ್ತು ದಾವಣಗೆರೆ ಜಿಲ್ಲೆಯಿಂದ ಕಲಾವಿದರು ಹಾಸನ ಜಿಲ್ಲೆಯಿಂದ ಆಗಮಿಸಿದ್ರಿಂದ ಇದನ್ನು ಅಂತರ ಜಿಲ್ಲಾ ಸಾಂಸ್ಕೃತಿಕ ಸಮ್ಮೇಳನ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನುವಂಥ ಹಿನ್ನೆಲೆ ಒಳಗೆ ಈ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂಥ ನಮ್ಮ ಎಲ್ಲ ಕಲಾವಿದ ಬಂಧುಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯವರಿಗೆ ಆರ್ಥಿಕ ಧನಸಹಾಯ ಮಾಡಿ ಹೃತ್ಪೂರ್ವಕವಾಗಿ ಆಶೀರ್ವಾದ ಮಾಡಿದ ಎಲ್ಲ ಬಂಧುಗಳಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸಲಿಕ್ಕೆ ಬಯಸ್ತೇವೆ.
GVTV, ಇದು ನಿಮ್ಮ ಧ್ವನಿ.